Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮಿಯನ್ನು ಎಲ್ಲರೂ ಪೂಜೆ ಮಾಡ್ತೀವಿ. ಎಲ್ಲರ ಮನೆಗೂ ಲಕ್ಷ್ಮಿ ಬರಲಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಇದೆ ಸ್ನೇಹಿತರೆ. ಈ ದಿನ ಶುಕ್ರವಾರ ಅತ್ಯಂತ ದೊಡ್ಡ ಅಮಾವಾಸ್ಯೆ, ಎಳ್ಳಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ಅಮಾವಾಸ್ಯೆಗೆ ಎಳ್ಳಮಾವಾಸ್ಯೆ ಅಂತ ಕೂಡ ಕರೀತಾರೆ, ಜ್ಯೇಷ್ಠ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಅತ್ಯಂತ ಪರಮ ಪವಿತ್ರವಾದಂಥ ಅಮಾವಾಸ್ಯೆ ತಿಥಿ ಶುಕ್ರವಾರದ ದಿನ ಬಂದಿದೆ. ಶುಕ್ರವಾರ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯಕರವಾದ ಪ್ರಿಯಕರವಾದಂತಹ ದಿನ. ಅಮಾವಾಸ್ಯೆ ತಿಥಿ ಅಂದರೂ ಕೂಡ ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದಂತಹ ದಿನ. ಈ ದಿನ ಉಪ್ಪಿನ ಜಾಡಿಯಲ್ಲಿ ಸಾಯಂಕಾಲ ಐದು ಹದಿನೈದರಿಂದ ಆರು ಮೂವತ್ತರ ಒಳಗಡೆ ನೀವು ಈ ವಸ್ತುಗಳನ್ನು ಬಚ್ಚಿಡಿ. ಇದನ್ನು ಪ್ರತಿ ಶುಕ್ರವಾರ ಅಂದರೆ ಯಾವ ಶುಕ್ರವಾರ ಬೇಕಾದರೂ ಮಾಡ್ಕೊಳ್ಬಹುದು. ಆದರೆ ಈ ಶುಕ್ರವಾರ ಏನಿದೆ ನೋಡಿ ಸ್ನೇಹಿತರೆ, ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ತಿಥಿ ದಿನ ಇದನ್ನು ನಾವು ಬಚ್ಚಿಡೋದ್ರಿಂದ ಅಮಾವಾಸ್ಯೆ ಅಂತಂದರೆ ನಾವು ಏನೇ ಒಂದು ಕಾರ್ಯತಂತ್ರಗಳನ್ನು ಮಾಡಿದರೂ ಕೂಡ ಖಂಡಿತ ಅದು ನಮಗೆ ಫಲವನ್ನು ಕೊಡುತ್ತೆ ಅನ್ನೋ ಒಂದು ನಂಬಿಕೆ ಅನಾದಿ ಕಾಲದಿಂದ ಬೆಳೆದು ಬಂದಿದೆ ಸ್ನೇಹಿತರೆ. ನೀವು ಬೇಕಾದರೆ ಅದನ್ನು ಪ್ರಯೋಗ ಮಾಡಿಕೊಂಡು ನೋಡಿ. ಏನಾದರೂ ದೋಷಗಳಿದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಬೇಕು. ಅಂದರೆ ಅಮಾವಾಸ್ಯೆ ತಿಥಿಗಳನ್ನೇ ನಾವು ಹೇಳ್ತೀವಿ, ಅಮಾವಾಸ್ಯೆ ತಿಥಿಗಳಲ್ಲಿ ಮಾಡ್ಕೊಳ್ಬೇಕು ಅಂತ. ಅದೇ ರೀತಿ ಈ ಥರ ತಂತ್ರ ಸಾರಗಳನ್ನು ಕೂಡ ನಾವು ಅಮಾವಾಸ್ಯೆ ತಿಥಿಗಳಲ್ಲಿ ಮಾಡಿಕೊಂಡ್ವಿ. ಅದರಲ್ಲೂ ಶುಕ್ರವಾರದ ಜೊತೆ ಕೂಡಿ ಬಂದಿರುವ ಅಮಾವಾಸ್ಯೆ ದಿನ ಮಾಡಿಕೊಂಡ್ವಿ ಅಂದರೆ ಖಂಡಿತ ಅದು ನೂರಕ್ಕೆ ನೂರರಷ್ಟು ನೆರವೇರುತ್ತೆ. ನೀವು ನಂಬಿಕೆ ಶ್ರದ್ಧೆಯಿಂದ ಮಾಡಿಕೊಳ್ಳಬೇಕು ಅಷ್ಟೇ. ಉಪ್ಪು ಅಂದರೆ ಪರಮ ಪವಿತ್ರವಾದಂತಹ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಲಕ್ಷ್ಮೀ ದೇವಿ ಕ್ಷೀರಸಾಗರ ಮಂಥನದ ಸಂದರ್ಭದಲ್ಲಿ ಜನ್ಮ ತಾಳಿದ್ರು. ಅದೇ ಸಂದರ್ಭದಲ್ಲಿ ಈ ಉಪ್ಪು ಕೂಡ ಜನಿಸಿತು. ಉಪ್ಪಿನ ಜೊತೆ ಶಂಖ, ಚಕ್ರ, ಗೋಮತಿ ಚಕ್ರ ಹೀಗೆ ಎಲ್ಲ ಕೂಡ ಜನನವಾಯಿತು. ಹಾಗಾಗಿ ಈ ಉಪ್ಪು ಅಂದರೆ ಲಕ್ಷ್ಮೀ ದೇವಿಗೆ ವಿಶೇಷವಾದಂಥ ಒಂದು ಪ್ರೀತಿ. ಲಕ್ಷ್ಮಿ ಈ ಉಪ್ಪಿಗೆ ಆಕರ್ಷಿತಳಾಗ್ತಾಳೆ. ಲಕ್ಷ್ಮಿ ಸ್ವರೂಪವಾದಂಥದ್ದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಶ್ರೇಷ್ಠವಾದಂಥ ಉಪ್ಪಿನಿಂದ ನಾವು ಹೇಗೆ ಆಹಾರದ ರುಚಿಯನ್ನು ಹೆಚ್ಚಿಸಿಕೊಳ್ತೀವೋ ಅದೇ ರೀತಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು, ಋಣಾತ್ಮಕ ಶಕ್ತಿಯನ್ನು ಹೊರಹಾಕಬಹುದು, ಹಾಗೇನೇ ಹಣಕಾಸನ್ನು ವೃದ್ಧಿ ಮಾಡಿಕೊಳ್ಳಬಹುದು, ನಮಗೆ ಬಂದಿರುವಂತಹ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ದೃಷ್ಟಿದೋಷ, ಮಂತ್ರತಂತ್ರಗಳಾಗಿದ್ದರೆ, ನಮ್ಮ ಮೇಲೆ ಪ್ರಯೋಗಗಳಾಗಿದ್ದರೆ ಅದನ್ನು ಕೂಡ ಉಪ್ಪು ನಿವಾರಣೆ ಮಾಡುತ್ತೆ. ಅನಾದಿ ಕಾಲದಿಂದ ನಮ್ಮ ಹಿರೀಕರು ಉಪ್ಪಿನಿಂದ ದೃಷ್ಟಿದೋಷಗಳನ್ನು ನಿವಾರಣೆ ಮಾ ನಿವಾರಣೆ ಮಾಡುವಂಥದ್ದು ಸಾಕಷ್ಟು ರೀತಿ ತಂತ್ರಗಳನ್ನು ಮಾಡುವಂಥದ್ದು ನೀವು ನೋಡ್ಕೊಂಡೇ ಬಂದಿರ್ತೀರ. ಈಗಲೂ ಕೂಡ ಈ ಸಂಪ್ರದಾಯಗಳನ್ನು ಸಾಕಷ್ಟು ಜನ ಹಳ್ಳಿ ಕಡೆಯಲ್ಲೇ ನಾವು ನೋಡ್ತಾನೆ ಇರ್ತೀವಿ. ಚಿಕ್ಕ ಮಕ್ಕಳಿಗೆ ಅವಕ್ಕೆ ದೋಷಗಳನ್ನು ತೆಗಿಬೇಕು, ದೃಷ್ಟಿಯನ್ನು ತೆಗಿಬೇಕು ಅಂದರೆ ಉಪ್ಪನ್ನು ಉಪಯೋಗಿಸಿಕೊಂಡೇ ಮಾಡ್ಕೊಳ್ತಾರೆ. ಅದೇ ರೀತಿಯಲ್ಲಿ ಉಪ್ಪಿನ ದೀಪಾರಾಧನೆ ಮಾಡುವಂಥದ್ದು ಇರಬಹುದು, ಅಥವಾ ಉಪ್ಪಿನಿಂದ ಸಾಕಷ್ಟು ರೀತಿಯ ತಂತ್ರಗಾರಿಕೆಗಳನ್ನು ಮಾಡಬಹುದು. ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಸಾಕಷ್ಟು ರೀತಿಯ ತಂತ್ರಗಾರಿಕೆಗಳನ್ನು ಉಪ್ಪಿನ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ಸಿದ್ಧಿಶಾಸ್ತ್ರದಲ್ಲಿ ಉಪ್ಪಿನ ಜಾಡಿಯಲ್ಲಿ ಈ ವಸ್ತುಗಳನ್ನು ಮಚ್ಚಿಡೋದ್ರಿಂದ ಧನಾಭಿವೃದ್ಧಿ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಉಪ್ಪಿನ ಜೊತೆ ಈ ವಸ್ತುಗಳನ್ನು ಬಚ್ಚಿಡೋದ್ರಿಂದ ಲಕ್ಷ್ಮಿ ಸ್ಥಿರಕಾಲ ನಮ್ಮ ಮನೆಯಲ್ಲಿ ಇರ್ತಾಳೆ. ಧನಕನಕ ರಾಶಿಗಳು ನಮ್ಮ ಮನೆಯಲ್ಲಿ ತುಂಬಿ ತುಳುಕುತ್ತೆ. ಐಶ್ವರ್ಯ ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಉಪ್ಪನ್ನು ನಾವು ಒಂದಷ್ಟು ಇಡಬೇಕಂತಂದರೆ ಉಪ್ಪನ್ನು ತರಬೇಕು ಅಂತಂದ್ರೂ ಕೂಡ ಶುಕ್ರವಾರ ದಿನ ಸೂಕ್ತವಾದಂಥ ದಿನ ಅಂತ ಹೇಳ್ತಾರೆ. ಅಂದರೆ ಶುಕ್ರವಾರ ಬೆಳಗ್ಗೆ ಆರರಿಂದ ಏಳು ಗಂಟೆ ಸಮಯದಲ್ಲಿ ಶುಕ್ರ ದೆಸೆ ಇರುತ್ತೆ. ಆ ಸಮಯದಲ್ಲಿ ಕಲ್ಲುಪ್ಪನ್ನು ತಂದರೆ ಒಳಿತು. ಹಾಗೆ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಸಮಯದಲ್ಲೂ ಕೂಡ ಶುಕ್ರ ದೆಸೆ ಇರುತ್ತೆ. ಈ ಸಮಯದಲ್ಲೂ ಕೂಡ ಕಲ್ಲುಪ್ಪನ್ನು ಕೊಂಡು ತಂದರೆ ಮನೆಗೆ ಉಪ್ಪಿನ ಸಮೇತವಾಗಿ ಲಕ್ಷ್ಮಿ ಆಗಮನವಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಉಪ್ಪನ್ನು ಈ ದಿನ ತಗೊಂಡು ಬನ್ನಿ. ಈ ದಿನ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಲಕ್ಷ್ಮಿಯ ಸಂಚಾರ ಇರುತ್ತೆ. ನೀವು ಉಪ್ಪನ್ನು ತಗೊಂಡು ಬಂದು ಈ ಉಪ್ಪನ್ನು ಪೂಜಿಸಿ ಅನಂತರ ನೀವು ಉಪ್ಪಿನ ಜಾಡಿಯಲ್ಲಿ ಹಾಕ್ಕೊಳ್ಬಹುದು. ಅಥವಾ ಈಗಾಗಲೇ ಉಪ್ಪು ತುಂಬಾ ಇದೆ ಅಂದ್ರೂ ಕೂಡ ಆ ಉಪ್ಪಿನ ಜಾಡಿಯಲ್ಲಿ ಆ ವಸ್ತುಗಳನ್ನು ಬಚ್ಚಿಡಬಹುದು ಸ್ನೇಹಿತರೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಬೇಕು. ಹಳದಿ ಬಣ್ಣದ ಬಟ್ಟೆಯಲ್ಲಿ ಮಾಡ್ಕೊಳ್ಬೇಕು. ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೋಸ್ಕರ ಮಾಡ್ಕೊಳ್ತಾ ಇರೋದ್ರಿಂದ ಹಾಗಾಗಿ ಸ್ನೇಹಿತರೆ, ಇದಕ್ಕೆ ಒಂದು ಗುಂಡು ಅಡಿಕೆ ಅಥವಾ ಬಟ್ಟಲು ಅಡಿಕೆಯನ್ನು ತೆಗೆದುಕೊಳ್ಳಿ. ಹಾಗೆ ಇದರ ಜೊತೆಗೆ ಒಂದು ಐದು ರು ನಾಣ್ಯ ಅಥವಾ ತಾಮ್ರದ ನಾಣ್ಯ ಅಥವಾ ಬೆಳ್ಳಿ ನಾಣ್ಯ ಯಾವುದಿದ್ರೂ ಕೂಡ ತೆಗೆದುಕೊಳ್ಬಹುದು. ಇದರ ಜೊತೆಗೆ ಚಿನ್ನದ ನಾಣ್ಯವನ್ನು ಕೂಡ ಇಡಬಹುದು. ಆದರೆ ಉಪ್ಪಿನೊಳಗೆ ನಾವು ನಾಣ್ಯಗಳನ್ನು ಇಡೋದ್ರಿಂದ ಜಾಸ್ತಿ ದಿನ ಇಟ್ಟರೆ ಅದು ತುಕ್ಕು ಹಿಡಿದು ಇರೋ ಥರ ಆಗ್ಬಿಡುತ್ತೆ. ಹಾಗಾಗಿ ಈ ಗಂಟೆ ಏನಿರುತ್ತೆ ನೋಡಿ, ಇದನ್ನು ಒಂದು ಐದು ರೂಪಾಯಿ ನಾಣ್ಯವನ್ನು ಕೂಡ ಇಟ್ಕೊಳ್ಳಿ ಸಾಕು. ಈ ಒಂದು ಗಂಟು ಒಳಗಡೆ ಅಂದರೆ ಉಪ್ಪಿನ ಒಂದು ಹಳದಿ ಬಣ್ಣದ ಗಂಟನ್ನು ಉಪ್ಪಿನೊಳಗಡೆ ಇಡೋದಕ್ಕೆ ಇದೊಂದು ಮಾಡ್ಕೊಳ್ತಾ ಇದ್ದೀವಲ್ಲ, ಈ ಗಂಟು ಒಳಗಡೆ ಐದು ರೂಪಾಯಿ ನಾಣ್ಯ, ಒಂದು ಬಟ್ಟಲಡಿಕೆ, ಹಾಗೆಯೇ ಇದರ ಜೊತೆಗೆ ಎರಡು ಹಳದಿ ಬಣ್ಣದ ಕವಡೆಗಳನ್ನು ಇಟ್ಕೊಳ್ಳಿ ಸ್ನೇಹಿತರೆ, ಅಥವಾ ಗೋಮತಿ ಚಕ್ರವನ್ನು ಇಟ್ಕೊಳ್ಳಿ. ಇದರಲ್ಲಿ ಯಾವುದಾದ್ರೂ ನೀವು ಇಟ್ಕೊಳ್ಬಹುದು. ಕವಡೆ ಇಟ್ಕೊಂಡ್ರು ಕೂಡ ಧನಾಕರ್ಷಣೆ ಮಾಡುತ್ತೆ. ಗೋಮತಿ ಚಕ್ರವನ್ನು ಇಟ್ಕೊಂಡವರು ಕೂಡ ಧನಾಕರ್ಷಣೆಯನ್ನು ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ. ಇಷ್ಟೇ ಸ್ನೇಹಿತರೆ, ಬೇಕಾಗಿರೋದು ಉಪ್ಪು, ಹಣ, ಹಾಗೆ ಒಂದು ಗೋಮತಿ ಚಕ್ರ ಆಗಿರಲಿ ಅಥವಾ ಕವಡೆ ಆಗಿರಲಿ, ಇದರಲ್ಲಿ ಯಾವುದಾದ್ರೂ ಇಟ್ಕೊಂಡು ಇದನ್ನು ಒಂದು ಚಿಕ್ಕ ಗಂಟನಾಗಿ ಮಾಡಿಕೊಂಡು ಇದರ ಜೊತೆಗೆ ಸ್ವಲ್ಪ ಅಕ್ಷತೆ, ಅರಿಶಿಣ, ಕುಂಕುಮ ಕೂಡ ಹಾಕ್ಕೊಳ್ಬಹುದು. ಅಕ್ಷತೆ ಲಕ್ಷ್ಮಿಯನ್ನು ಆಕರ್ಷಿಸುತ್ತೆ, ಅರಿಶಿಣ ಕುಂಕುಮ ದೈವ ಸ್ವರೂಪ, ದೇವರಿಗೆ ಪ್ರಿಯಕರವಾದಂಥದ್ದು. ಹಾಗಾಗಿ ಇದನ್ನು ಕೂಡ ನೀವು ಸೇರಿಸಿಕೊಂಡು ಗಂಟನ್ನು ಕಟ್ಕೊಳ್ಬಹುದು. ಪ್ರಧಾನವಾಗಿ ಬೇಕಾಗಿರುವಂಥದ್ದು ಬಟ್ಟಲಡಿಕೆ ಅಥವಾ ಗುಂಡಡಿಕೆ, ಐದು ರೂಪಾಯಿ ನಾಣ್ಯ ಅಥವಾ ಬೆಳ್ಳಿ ನಾಣ್ಯ, ತಾಮ್ರದ ನಾಣ್ಯ ಯಾವುದಾದ್ರೂ ಒಂದು ತೆಗೆದುಕೊಳ್ಬಹುದು. ಅಥವಾ ಚಿನ್ನದ ನಾಣ್ಯ ನಾಣ್ಯ ಇದ್ದರೂ ಕೂಡ ತೆಗೆದುಕೊಳ್ಬಹುದು ಅಥವಾ ಚಿನ್ನದ ಒಂದು ತುಂಡನ್ನು ಕೂಡ ಉಪಯೋಗಿಸಿಕೊಳ್ಳಬಹುದು. ಅದರ ಜೊತೆಗೆ ಬೇಕಾಗಿರುವಂಥದ್ದು ಈ ಗೋಮತಿ ಚಕ್ರ ಆಗಿರಲಿ ಅಥವಾ ಹಳದಿ ಬಣ್ಣದ ಕವಡೆ, ಎರಡರಲ್ಲಿ ಯಾವುದಾದರೂ ಬೇಕಾದರೂ ಇಟ್ಕೊಳ್ಬಹುದು. ಎರಡನ್ನು ಇಟ್ಕೊಂಡಿದ್ದೀನಿ ಅಂದರೂ ಕೂಡ ತೊಂದರೆ ಇಲ್ಲ. ಅದರ ಜೊತೆಗೆ ಅಕ್ಷತೆ, ಅರಿಶಿಣ, ಕುಂಕುಮನ ಬೇಕಾದರೂ ಹಾಕಿ ಇಟ್ಕೊಳ್ಬಹುದು. ಇದನ್ನು ಒಂದು ಗಂಟನ್ನಾಗಿ ಕಟ್ಟಿ ಫಸ್ಟು ನೀವು ಇದನ್ನು ಪರಿಹಾರ ಮಾಡಿಕೊಳ್ಳುವಾಗ ನೀವು ಲಕ್ಷ್ಮೀದೇವಿ ಫೋಟೋ ಮುಂದೆ ಪಾದದ ಕೆಳಗಡೆ ಇಟ್ಟು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಬೆಳಗ್ಗನೆ ಮಾಡ್ಕೊಳ್ತೀನಿ ಅಂದರೆ ಮಾಡ್ಕೊಳ್ಬಹುದು. ಸಾಯಂಕಾಲ ಕೂಡ ದೀಪಾರಾಧನೆ, ತುಪ್ಪದ ದೀಪಾರಾಧನೆ ಮಾಡಿ ಅಮ್ಮನವರ ಹತ್ರ ಭಕ್ತಿ ಶ್ರದ್ಧೆಯಿಂದ, ತಾಯಿ ಈ ಪರಿಹಾರವನ್ನು ನನ್ನ ಧನಾಕರ್ಷಣೆಗೋಸ್ಕರ ಮಾಡ್ಕೋತಾ ಇದ್ದೀನಿ, ಬಡತನ, ನೋವು, ಕಷ್ಟಗಳನ್ನು ಅನುಭವಿಸಿ ಸಾಕಾಗಿದೆ, ಇನ್ನು ಮುಂದೆ ಸ್ಥಿರಕಾಲ ನಮ್ಮ ಮನೆಯಲ್ಲಿ ನೆಲೆಯೂರು ತಾಯಿ, ನಮ್ಮನ್ನು ಆಶೀರ್ವದಿಸು, ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡು, ನಮ್ಮ ಮನೆಯಲ್ಲಿ ಇರುವಂಥ ಕಷ್ಟಗಳು, ದೋಷಗಳು, ಯಾವುದೇ ರೀತಿ ದೋಷಗಳಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡು ತಾಯಿ, ಮನೆಗೆ ಬಂದಿರುವ ದಾರಿದ್ರ್ಯವನ್ನು ನಿವಾರಣೆ ಮಾಡು ತಾಯಿ ಅಂತ ಕೇಳಿಕೊಂಡು ನೀವು ಇದನ್ನು ಗಂಟನ್ನು ಕಟ್ಟಿ ಧೂಪ ದೀಪಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಧೂಪ ದೀಪಗಳನ್ನು ಮಾಡಿಕೊಂಡು ಅಮ್ಮನವರಿಗೆ ಏನಾದರೂ ಒಂದು ಸಣ್ಣದಾಗಿ ಡ್ರೈ ಫ್ರೂಟ್ಸು, ಬೆಲ್ಲನೋ ಒಂದು ಹಸಿ ಹಾಲು ಏನಾದರೂ ನೈವೇದ್ಯ ಇಡಿ. ಯಾಕಂದರೆ ಕಲ್ಸಕ್ಕರೆನಾದರೂ ಇಡಿ, ಲಕ್ಷ್ಮಿಗೆ ತುಂಬ ಪ್ರೀತಿ ಕೆಂಪು ಕಲ್ಸಕ್ಕರೆ. ಈ ದಿನ ಅಮಾವಾಸ್ಯೆ ಇದೆ, ಪರಮ ಪವಿತ್ರವಾದಂಥ ದಿನ. ಈ ದಿನ ಅಮ್ಮನವರನ್ನು ಸಂತೃಪ್ತಗೊಳಿಸಿಕೊಂಡು ಈ ಪ್ರಕಾರದಲ್ಲಿ ನಾವು ಉಪ್ಪಿನ ಜಾಡಿಯಲ್ಲಿ ಇದನ್ನು ಇಟ್ಕೊಳ್ಬೇಕಾಗುತ್ತೆ. ಅಮ್ಮನವರು ಖಂಡಿತವಾಗ್ಲೂ ಬೇಡಿಕೆಗಳನ್ನು ಕರುಣಿಸುತ್ತಾರೆ. ಅದರಲ್ಲೂ ಅಮಾವಾಸ್ಯೆ ತಿಥಿ ಆಗಿರೋದ್ರಿಂದ ಈ ದಿನ ಮಾಡಿಕೊಳ್ಳುವಂಥ ಯಾವುದೇ ಪರಿಹಾರಗಳು, ಯಾವುದೇ ತಂತ್ರ ಮಂತ್ರಗಳು ಖಂಡಿತ ಫಲವನ್ನು ಕೊಡುತ್ತೆ. ಸಾಕಷ್ಟು ನಮ್ಮ ಹಿರಿಯರು, ಪಂಡಿತರು ಸಾಕಷ್ಟು ರೀತಿಯ ಪ್ರಯೋಗಗಳನ್ನು ಈ ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಮಾಡ್ಕೊಳ್ತಾರೆ. ಅದರಲ್ಲಿ ವಿಶೇಷವಾಗಿ ಶುಕ್ರವಾರ, ಗುರುವಾರ, ಭಾನುವಾರದ ದಿನ ಅಮಾವಾಸ್ಯೆ ಬಂತು ಅಂತಂದರೆ ಸರ್ವಶ್ರೇಷ್ಠವಾದಂಥ ಅಮಾವಾಸ್ಯೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಶುಕ್ರವಾರ ಅಮಾವಾಸ್ಯೆ ಏನಿದೆ ನೋಡಿ ಸ್ನೇಹಿತರೆ, ಇದು ಧನಾಭಿವೃದ್ಧಿ ಮಾಡುವಂಥ ಒಂದು ಅಮಾವಾಸ್ಯೆ ಆಗಿದೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ, ಹಣ ವೃದ್ಧಿಯಾಗುತ್ತೆ, ಸಾಕಷ್ಟು ರೀತಿಯ ಬದಲಾವಣೆಗಳನ್ನು ಗಮನಿಸ್ತೀರಾ. ಹಾಗೆ ಸ್ನೇಹಿತರೆ, ಈ ಉಪ್ಪಿನ ಒಂದು ಗಂಟು ಏನಿದೆ ನೋಡಿ, ಅದಂದರೆ ಉಪ್ಪಿನ ಜಾಡಿಯಲ್ಲಿ ಇಟ್ಕೊಳ್ಳುವಂಥ ಗಂಟು ಏನಿದೆ ನೋಡಿ, ಅದರಲ್ಲಿ ಬೇಕಾದರೆ ಏಲಕ್ಕಿ ಕೂಡ, ಅಂದರೆ ಏಲಕ್ಕಿ ಕೂಡ ನೀವು ಸೇರಿಸಿಕೊಳ್ಬೋದು, ಏಲಕ್ಕಿ ಸೇರಿಸಿಕೊಳ್ಳಬಹುದು ಅಥವಾ ಬಿಡಬಹುದು, ನಿಮಗೆ ಬಿಟ್ಟಿದ್ದು. ಏಲಕ್ಕಿ ಕೂಡ ಧನಾಕರ್ಷಣೆ ಮಾಡುತ್ತೆ. ಧನಾಕರ್ಷಣೆ ಮಾಡುವಂಥ ವಸ್ತುಗಳನ್ನು ಇಟ್ಕೊಳ್ಬೇಕಾಗುತ್ತೆ ಅಷ್ಟೇ. ಅನಂತರವಾಗಿ ಉಪ್ಪಿನ ತಳಭಾಗದಲ್ಲಿ, ಜಾಡಿಯ ತಳಭಾಗದಲ್ಲಿ ಇದನ್ನು ಇಟ್ಟು ಅದರ ಮೇಲೆ ಉಪ್ಪು ಹಾಕಿ ಅದನ್ನು ಹಾಗೆ ಬಿಡಿ. ಇದನ್ನು ಸುಮಾರು ಬರೋ ತಿಂಗಳು ಅಮಾವಾಸ್ಯೆ ಏನಿರುತ್ತೆ ನೋಡಿ, ಅಲ್ಲಿ ತನಕ ಬಿಟ್ಟು ಅಮಾವಾಸ್ಯೆಯಲ್ಲಿ ಇದನ್ನು ಬದಲಾಯಿಸಿಕೊಳ್ಳಬಹುದು. ಅಂದರೆ ಅದರಲ್ಲಿರುವ ಗೋಮತಿ ಚಕ್ರ ಅದನ್ನೆಲ್ಲವನ್ನು ಪೋಕ್ಷಣೆ ಮಾಡಿ ಒಂದು ನೀರಲ್ಲಿ ತೊಳೆದುಬಿಟ್ಟು ಪೋಕ್ಷಣೆ ಮಾಡಿಕೊಂಡು ಅಡಿಕೆಯನ್ನು, ಬಟ್ಟಲಡಿಕೆ ಏನಿರುತ್ತೆ ಅದನ್ನು ಹಸಿರು ಗಿಡದಲ್ಲಿ ಹಾಕೊಳ್ಳಿ. ಐದು ರು ನಾಣ್ಯವನ್ನು ಹಣ ಇಡುವ ಜಾಗದಲ್ಲಿ ಇಡಿ. ಹೀಗೆ ಇಷ್ಟನ್ನು ಮಾಡ್ಕೊಳ್ಳಿ. ಮತ್ತು ನೀವು ಅದನ್ನು ಮುಂದಿನ ತಿಂಗಳು ಕೂಡ ಮಾಡ್ಕೊಳ್ಬಹುದು, ಅಂದರೆ ಮುಂದಿನ ಅಮಾವಾಸ್ಯೆಯಲ್ಲೂ ಮಾಡ್ಕೊಳ್ಬಹುದು. ಈ ದಿನ ಒಳ್ಳೆಯ ದಿನ ಇರೋದ್ರಿಂದ ಈ ದಿನ ಮಾಡಿಕೊಂಡು ನೋಡಿ, ಖಂಡಿತ ನೀವು ಬದಲಾವಣೆ ಅನ್ನೋದನ್ನು ನೋಡ್ತೀರಾ, ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ದಿನದಿಂದ ದಿನಕ್ಕೆ ಹಣ ಯಾವುದಾದ್ರೂ ಮುಂದಿನ ಅಂದರೆ ಮುಂದಿಂದ ಬರುತ್ತೆ. ಒಳ್ಳೆಯ ವ್ಯಾಪಾರ ವಹಿವಾಟೆಲ್ಲ ಕೈಗೆ ಹಿಡಿಯುತ್ತೆ, ಎಲ್ಲ ರೀತಿಯ ಕೈಗೂಡುತ್ತೆ ಸ್ನೇಹಿತರೆ. ಖಂಡಿತ ಈ ದಿನ ಮಾಡಿಕೊಳ್ಳಿ. ಈ ಒಂದು ಚಿಕ್ಕ ಪರಿಹಾರಗಳನ್ನು ನೀವು ಅಮಾವಾಸ್ಯೆ ದಿನ ಮಾಡೋದ್ರಿಂದ ಯಾರೆಲ್ಲ ಮನೆಯಲ್ಲಿ ತುಂಬ ನೋವುಗಳಿಂದ ಅಂದರೆ ತುಂಬ ದಾರಿದ್ರ್ಯಗಳಿಂದ ಅನುಭವಿಸ್ತಾ ಇದ್ದೀರೋ ಕಷ್ಟಗಳನ್ನು ಅಂಥವ್ರು ಈ ದಿನ ಅಮಾವಾಸ್ಯೆ ಇರೋದ್ರಿಂದ ಬೆಳಗ್ಗೆ ಮಾಡ್ಬೋದು, ಇಲ್ಲಾಂದರೆ ಸಂಜೆ ಐದು ಗಂಟೆ ನಂತರ ನೀವು ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಹೇಳಿದ್ದೀನಲ್ಲ, ಆ ಜಾಡಿಯಲ್ಲಿ ಆ ವಸ್ತುಗಳನ್ನು ಇಟ್ಟು ಲಕ್ಷ್ಮಿಯ ಮುಂದೆ ಅಂದರೆ ಫೋಟೋ ಮುಂದೆ ಇಟ್ಟು ದೀಪಾರಾಧನೆ, ತುಪ್ಪದ ದೀಪಾರಾಧನೆ ಮಾಡಿ ಅದನ್ನು ಪೂಜೆ ಮಾಡಿ ನಂತರ ಉಪ್ಪಿನ ಜಾಡಿಯಲ್ಲಿಟ್ಟು ಅದರ ಮೇಲೆ ಉಪ್ಪನ್ನು ಸುರಿದು ನೀವು ಮುಂದಿನ ತಿಂಗಳು ಅಮಾವಾಸ್ಯೆ ಬರುವವರೆಗೂ ಅದನ್ನು ಮುಚ್ಚಿಡಿ, ಯಾವುದೇ ಕಾರಣಕ್ಕೂ ತೆಗೆಯೋದಕ್ಕೆ ಹೋಗಬೇಡಿ. ನಂತರ ಮುಂದಿನ ಅಮಾವಾಸ್ಯೆಯಲ್ಲಿ ಅದನ್ನು ತೆಗೆದು ಐದು ರು ನಾಣ್ಯವನ್ನು ನೀವು ಹಣ ಇಡುವ ಬೀರುವಿನಲ್ಲಿ ಅಥವಾ ಎಲ್ಲಾದರೂ ನೀವು ಹಣ ಎಲ್ಲಿ ಇಡ್ತೀರೋ ಅಲ್ಲಿ ಇಟ್ಕೊಳ್ಳಿ. ಆ ಐದು ರು ನಾಣ್ಯವನ್ನು ಬಟ್ಟಲಡಿಕೆಯನ್ನು ಹಸಿರು ಗಿಡಕ್ಕೆ ಹಾಕಿ ಮತ್ತು ಗೋಮತಿ ಚಕ್ರವನ್ನೆಲ್ಲ ನೀರಿನಲ್ಲಿ ತೊಳೆದು ಮತ್ತೆ ನೀವು ಅದೇ ರೀತಿ ಮಾಡ್ಕೋತಾ ಹೋದರೆ ಆದಷ್ಟು ಬೇಗ ನೀವು ಖಂಡಿತ ನಿಮಗೆ ಲಕ್ಷ್ಮೀ ದೇವಿ ಒಲಿತಾಳೆ. ಎಂಥ ಭಿಕ್ಷುಕ ಕೂಡ ಕುಬೇರನಾಗ್ತಾನೆ. ಹಾಗಾಗಿ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಂದು ಅಮಾವಾಸ್ಯೆ ಇರೋದ್ರಿಂದ ಖಂಡಿತ ಮಾಡಿ ನಿಮ್ಮ ಕಷ್ಟಗಳು ಪರಿಹಾರ ಆಗಲಿ ಅಂತ ನಾನು ಕೂಡ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಶೇರ್ ಮಾಡಿ ಸ್ನೇಹಿತರೆ, ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಹೊಸ ಹೊಸ ವಿಡಿಯೋಸ್ಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನಿಮಗೆ ತಕ್ಷಣ ಬರುತ್ತೆ. ಹಾಗಾಗಿ ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಪ್ರತಿದಿನ ಹೊಸ ಹೊಸ ರಾಶಿ ಭವಿಷ್ಯವನ್ನು ತಿಳಿಸ್ತಾ ಇರ್ತೀನಿ, ಹಾಗೆ ಹೊಸ ಹೊಸ ಮಾಹಿತಿಯನ್ನು ಈ ಥರ ಮಾಹಿತಿ ಕೂಡ ತಿಳಿಸ್ಕೊಡ್ತಾ ಇರ್ತೀನಿ. ನಿಮಗೆ ಯಾವ ರೀತಿ ಮಾಹಿತಿ ಬೇಕು ಅಂದರೆ ಅದ್ರ ಬಗ್ಗೆ, ಯಾವ ವಿಷಯದ ಬಗ್ಗೆ ಅಂತ ಅಂದರೆ ಅದನ್ನು ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಓಕೆ, ಎಲ್ಲರಿಗೂ ಅದನ್ನು ಲಕ್ಷ್ಮಿ ಮಹಾಲಕ್ಷ್ಮಿ ಕಾಯಿಲೆ ಕಾಪಾಡಲಿ ಅಂತ ನಾನು ಬೇಡ್ಕೋತೀನಿ. ಎಲ್ಲರ ಮನೆಗೆ, ಎಲ್ಲರ ಮನೆ ಮನೆಯಲ್ಲೂ ಮಹಾಲಕ್ಷ್ಮಿ ಬಂದು ನೆಲೆಸಲಿ ಅಂತ ನಾನು ಕೂಡ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಸ್ಕಿಪ್ ಮಾಡಿದ್ರೆ ವಿಷಯ ಪೂರ್ಣವಾಗಿ ಅರ್ಥ ಆಗೋದಿಲ್ಲ. ಹಾಗಾಗಿ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೀವು ಯಾವ ರೀತಿ ಪೂಜೆಯನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ ಸ್ನೇಹಿತರೆ. ಬಡತನ ನಿವಾರಣೆಗಾಗಿ ಈ ಅಮಾವಾಸ್ಯೆ ದಿನ ಈ ಚಿಕ್ಕ ಪೂಜೆ ಪುರಸ್ಕಾರ ಮಾಡಿ ಖಂಡಿತ ಒಳ್ಳೆಯದಾಗಲಿ. ಮತ್ತೆ ಸಿಗ್ತೀನಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ.